Hi friends, welcome back to my video. ಇವತ್ತಿನ ಟಾಪಿಕ್ ಏನಂದರೆ ಹೇರ್ ಪ್ಯಾಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗೆ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂತಲೂ ತೋರಿಸಿ, ಅಪ್ಲೈ ಮಾಡೋದು ಹೇಗೆ ಅಂತಲೂ ತೋರಿಸ್ಕೊಡ್ತೀನಿ, ಓಕೆನಾ? ಇವತ್ತು ಯಾವ ಹೇರ್ ಪ್ಯಾಕ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನೋಡೋಣ ಬನ್ನಿ. ಯಾವ ಹೇರ್ ಪ್ಯಾಕ್ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ. ಇವತ್ತು ಇದ್ರದ್ದೇ ಹೇರ್ ಪ್ಯಾಕ್, ಓಕೆನಾ? ಇದು ಹೇಗೆ ಮಾಡೋದು ಹೇರ್ ಪ್ಯಾಕ್ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 1 ಗ್ಲಾಸ್, ಓಕೆ, ನಿಮ್ಗೆ ಎಷ್ಟು ಬೇಕು, ನಿಮ್ಮ ಹೇರ್ ಲೆಂತ್ ಎಷ್ಟಿದೆ ಅಷ್ಟು ಹಾಕ್ಕೊಳ್ಳಿ. ನಾನು 1 ಗ್ಲಾಸ್ ಹಾಕ್ಕೊತಾ ಇದ್ದೀನಿ. 1, 1.5 ಗ್ಲಾಸ್ ಇದೆ. ಅದಕ್ಕೆ ನಾನು ಫ್ಲ್ಯಾಕ್ಸ್ ಸೀಡ್ಸ್ನ 2 to 3 spoon ಹಾಕ್ಕೊತಾ ಇದ್ದೀನಿ, ಓಕೆನಾ? ಸೊ ಇದನ್ನು ಸ್ವಲ್ಪ ಸಣ್ಣ ಉರಿಲಿ, ಅಥವಾ ತುಂಬ ಜಾಸ್ತಿ ಉರಿ ಇಕ್ಬಾರ್ದು, ಫುಲ್ ಸಣ್ಣನೂ ಇಕ್ಬಾರ್ದು, ಒಂದು ಮೀಡಿಯಮಲ್ಲಿ ಇಟ್ಟು ಇದನ್ನು ಬಿಸಿ ಮಾಡಬೇಕಾಗುತ್ತೆ. ಬಿಸಿ ಅಂದರೆ ಅದು 5 to 10 minutes ಈ ಥರ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ನೋಡಿ, ಈ ಥರ ಬಾಯ್ಲ್ ಆದಮೇಲೆ ಇದನ್ನು ನಾವು ಸೋದಿಸ್ಕೋಬೇಕು. ನಿಮ್ಮದು ಕಾಟನ್ ಬಟ್ಟೆ ಇದ್ದರೆ ಇಲ್ಲ ಕಾಫಿ ಸೋಸಸ್ ಇದ್ದರೆ ನೋಡಿ, ಈ ಥರ ನಾವು ಹಾಕ್ಕೊಂಡು ಶೋಧಿಸ್ಕೊಂಡ್ರೆ ಅದರಲ್ಲಿ ಬರುತ್ತಲ್ಲ ನೀರು, ಅದು ನಮ್ಮ ಹೇರ್ ಪ್ಯಾಕ್. ಅದು ಬಿಸಿ ಇದ್ದಾಗಲೇ ಶೋಧಿಸಿ ಇಟ್ಕೊಬೇಕು. ಅದು ತಣ್ಣ ಆದಮೇಲೆ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಇಷ್ಟು ಬಂದಿದೆ. ಇದನ್ನ ನಾನು ತಣ್ಣಗಾಗೋಕ್ಕೆ ಬಿಡ್ತೀನಿ. ಓಕೆ, ಇದು ತಣ್ಣಗಾಗಿದೆ. ಇವಾಗ ಇದಕ್ಕೆ ನಾವು 1 ಸ್ಪೂನ್ ಹರಳೆಣ್ಣೆನ ಹಾಕ್ಕೊತಾ ಇದ್ದೀನಿ. 1 ಸ್ಪೂನ್ ಮತ್ತು ಇನ್ನೊಂದು ಸ್ವಲ್ಪ, ಓಕೆ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಫುಲ್ ಬೇಕು ಅಂದರೆ ಇದಕ್ಕೆ ನೀವು ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಮಿಕ್ಸ್ ಆಗಿದೆ. ಇದು ಯಾವ ಥರ ಬರುತ್ತೆ ಅಂದರೆ ನೋಡಿ, ಈ ಥರ ಇರುತ್ತೆ. ಫುಲ್ ಗಟ್ಟಿ ಇರುತ್ತೆ. ಇದನ್ನು ನಾವು ಇವಾಗ ಫಸ್ಟು ತಲೆಯಲ್ಲಿ ಸಿಕ್ಕಿದರೆ ಬಿಡಿಸ್ಕೋಬೇಕು. ಫಸ್ಟು ಯಾವುದೇ ಹೇರ್ ಪ್ಯಾಕ್ ಹಾಕುವಾಗಲೂ ಅಷ್ಟೇ, ಕೂದಲಲ್ಲಿ ಸಿಕ್ಕೇನಾದರೂ ಇದ್ದರೆ ಫಸ್ಟು ಬಿಡಿಸ್ಕೊಂಡು ಹಾಕೋಬೇಕು. ಇವಾಗ ಒಂದು ಕಡೆಯಿಂದ, ಓಕೆ, ಈ ಥರ ತಗೊಳ್ಳೋದು ಮತ್ತು ಇಲ್ಲಿ ಈ ಥರ ಹಾಕಬೇಕು. ಅದು ಕೂದಲು ಬುಡದಿಂದ ನಾವು ಹಾಕಬೇಕು. ಕೂದಲಿಗೂ ಹಾಕಬೇಕು, ಕೂದಲು ಬುಡಕ್ಕೂ ಹಾಕಬೇಕು. ಆಯಿತು, ಇದು ಇದೇ ಥರನೇ.
ಹಾಗೆ ಸ್ವಲ್ಪ ಹಾಗೆ ಮಸಾಜ್ ಮಾಡ್ಕೊಳ್ಳಿ, ಓಕೆನಾ? ಮಸಾಜ್ ಮಾಡಿಕೊಂಡ್ರೆ ಒಳ್ಳೆಯದು ಹೇರ್ಗೆ, ಕೂದಲು ಬೆಳೆಯೋಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. ಇದು ನಿಮ್ಮ ಕೂದಲು ಎಷ್ಟೇ ರಫ್ ಆಗಿದ್ರೂ ಕೂಡ ಒಂದೆರಡು ಸತಿ ಯೂಸ್ ಮಾಡಿ, ಆವಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಹೇಗಿದೆ ಅಂತ. ಆಲ್ಮೋಸ್ಟ್ ಒಂದು ಸತಿ ಹಾಕಿದ್ರೇ ಗೊತ್ತಾಗ್ಬಿಡುತ್ತೆ. ಒಂದು 2-3 ಸತಿ ಯೂಸ್ ಮಾಡಿದಾಗ ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಈ ಥರ ಫುಲ್ ನಾನು ಹೇರ್ಗೆಲ್ಲ ಅಪ್ಲೈ ಮಾಡ್ಕೊತೀನಿ. ಓಕೆ, ಇವಾಗೆಲ್ಲನೂ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಬಿಟ್ಟು ನೀವು ಹೇರ್ ವಾಶ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೆ ಯಾರ್ಯಾರಿಗೆ ಹರಳೆಣ್ಣೆ ಆಗಲ್ಲ ಅನ್ನೋರಿಗೆ ಬೇಕಾದ್ರೆ ಕೊಬ್ಬರೆಣ್ಣೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಹರಳೆಣ್ಣೆ ಬಿಟ್ಟು ಕೊಬ್ಬರೆಣ್ಣೆನ ಹಾಕೋಬೋದು. ಇದು ಹೇರ್ ವಾಶ್ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿ ಹೇರ್ ವಾಶ್ ಆದಮೇಲೆ ಹೇಗಾಯಿತು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸ್ನಾನ ಮುಗಿಸ್ಕೊಂಡು ಕೂದಲನ್ನ ಬರೀ ಒಣಗಿಸಿದ್ದೀನಿ ಅಷ್ಟೇ. ನೋಡಿ ಹೆಂಗಿದೆ, ತುಂಬ ಸ್ಮೂತಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮೂಲಕ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಓಕೆ, ಬಾಯ್.